ಬನ್ನಿ ಕಾಕ. ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ ಕಾಕ. ಅಮ್ಮ ತಯಾರಾಗಿದ್ದಾಳೆ, ಬರ್ತಾಳೆ. ಅವಳು ಏನು ಶೃಂಗಾರ ಮಾಡ್ಕೋತಾ ಇದ್ದಾಳೋ ಆ ದೇವರಿಗೆ ಗೊತ್ತು.
ಶಿವಣ್ಣ, ಎಲ್ಲ ನೆಂಟರಿಗೆ ಹೇಳಿದ್ರಿ ತಾನೆ?
ಹೌದೌದು, ಹ್ಞೂ, ಎಲ್ಲರಿಗೂ ಕರೆದಿದ್ದೀನಿ.
ಅಮ್ಮ,
ಎಷ್ಟು ಹೊತ್ತೇ ನಿಮ್ಗೆ ರೆಡಿಯಾಗಿ ಬರೋದಕ್ಕೆ?
ಅಕ್ಷತೆ ಕೊಡು, ಎಲ್ಲರಿಗೂ ಅಕ್ಷತೆಯನ್ನು ಕೊಡು.
ಏನ್ ಕಾಕ?
ಶಿವಣ್ಣ,
ಹೇಳಿ ಕಾಕ.
ಇವತ್ತು ಈ ನಿನ್ನ ಮನೆಯನ್ನು ನೋಡಿದರೆ ನಂದ ಗೋಕುಲದ ಹಾಗೆ ಕಾಣ್ತಿದೆಯಪ್ಪ. ಇಂದು ಈ ತಾತನ ಮನಸ್ಸಿಗೆ ತುಂಬಾ ನೆಮ್ಮದಿ ಆಯ್ತು, ತುಂಬಾ ಸಂತೋಷವಾಯ್ತು.
ಕಾಕ, ಆವತ್ತು ನಾನು ಪಟ್ಟ ಶ್ರಮಕ್ಕೆ ಪ್ರತಿಫಲ ದೊರೆತ ಹಾಗೆ ಅನಿಸ್ತಾ ಇದೆ. ಆ ದೇವರು ನನ್ನನ್ನ, ನನ್ನ ಸಂಸಾರನ ಹೀಗೆ ಚೆನ್ನಾಗಿಟ್ರೆ ಸಾಕು.
ಕೈ ಬಿಡ್ಲಿಲ್ಲ. ಆಗ್ಲಿ.
ಭಟ್ರೆ ಹಾರ ಹಾಕುವುದಾ? ಟೈಮ್ ಆಯ್ತು ತಾನೆ?
ಬನ್ನಿ ಕಾಕ.
ಶಿವಣ್ಣ, ಸುಂದರವಾದ ಈ ಶುಭ ಸಂದರ್ಭದಲ್ಲಿ ಒಂದು ಮಧುರವಾದ ಗೀತೆಯನ್ನು ಹಾಡಿ ಬಂದವರನ್ನೆಲ್ಲ ತೃಪ್ತಿಪಡಿಸಬಾರ್ದೆ? ಬನ್ನಿ, ನಿಮ್ಮ ಈ ಒಂದು ಹಾಡನ್ನು.
ಇಲ್ಲ ಹಿರಿಯರೇ, ನನಗೆ ಹಾಡೋದಕ್ಕೆ ಬರೋಲ್ಲ, ನಮ್ಮಮ್ಮ ಹಾಡ್ತಾಳೆ.
ಅಮ್ಮ ಸಾವಿತ್ರಮ್ಮ, ತಾಯಿ ಸಾವಿತ್ರಮ್ಮ, ಬನ್ನಿ.
ಹಲೋ ಅಶೋಕ್,
ಬನ್ನಿ.
ಹಾ, ನಾನು ಮದುವೆಗೆ ಬೇಗ ಅರ್ಜೆಂಟ್ ಬರ್ಬೇಕಂತ ಬಹಳಷ್ಟು ಪ್ರಯತ್ನ ಪಟ್ಟೆ. ನನ್ನ ಕಂಪನಿ ಕೆಲಸ ಮುಗಿಸ್ಕೊಂಡು ಬರುವಷ್ಟರಲ್ಲಿ ಸ್ವಲ್ಪ ಲೇಟ್ ಆಯ್ತು. ದಯವಿಟ್ಟು I am very sorry.
ಪರವಾಗಿಲ್ಲ, ಕರೆದಿದ್ದಕ್ಕಂತೂ ಬಂದಿಯಲ್ಲ, ತುಂಬಾ ಧನ್ಯವಾದ. By the by, Meenakshi ಇವರು ನನ್ನ ಪೆಟ್ ಫ್ರೆಂಡ್ ಮಹೇಂದ್ರ ಅಂತ. ಇದೇ ಊರಿನಲ್ಲಿ ಸಿವಿಲ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಶ್ರೀಮಂತವರು, ನನಗೂ ಬೇಕಾದವರು ಅವರು.
ಹೌದಾ? ಹಾ, ನಮಸ್ಕಾರ.
ನಮಸ್ಕಾರ ಅಶೋಕ್, ನೀವು ಒಳ್ಳೆ ಸೆಲೆಕ್ಷನ್ ಮಾಡಿದ್ರಿ. ಆ ಪೂಜಾರ್ರೆ, ಅಕ್ಷತೆ ಕೊಡಿ ಸ್ವಲ್ಪ. ನಿಮ್ಮ ದಾಂಪತ್ಯ ಜೀವನ ಸುಖಕರವಾಗಿರಲಿ ಎಂದು ನಾನು ಬಯಸುತ್ತೇನೆ. ಅಶೋಕ್, ನನಗೆ ಮದುವೆ ಬರುವ ಅರ್ಜೆಂಟಲ್ಲಿ ಪ್ರೆಸೆಂಟೇಷನ್ ತರಲಿಕ್ಕಾಗಲಿಲ್ಲ. ದಯವಿಟ್ಟು ಈ ಚಿನ್ನದ ಸರವನ್ನ,
ಅದೇನ್ ಮಾಡ್ತಿದ್ದೀಯಾ?
ಸಾವುಕಾರ್ರೆ, ಆಶೀರ್ವಾದವೇ ಉಡುಗೊರೆ ಇರಲಿ.
ಸಾಕಪ್ಪ, ಅದೇನ್ ಮಾಡ್ತಿದ್ದೀಯಾ ದೋಸ್ತ?
ಹಾ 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 ನಿಮ್ಮಲ್ಲಿರುವ ಅಭಿಮಾನಕ್ಕಾಗಿ ಇದು ನೀವು ತಗೊಳ್ಳೇಬೇಕು.
ಆದ್ರೂ
ತಗೊಳ್ಳಿ ದಯವಿಟ್ಟು, ಪ್ಲೀಸ್.
ಅಮ್ಮ, ಬಂದವರೆಲ್ಲ ಕಾಯ್ತಾ ಇದ್ದಾರೆ. ಸಾವಿತ್ರಮ್ಮ, ಒಂದು ಹಾಡನ್ನು ಹಾಡು.
ಕೋಗಿಲೆ ಹಾಡಿದೆ ಕೇಳಿದೆಯ, ಹೊಸ ರಾಗವ ಹಾಡಿದೆ ಆಲಿಸೆಯ. ಕೋಗಿಲೆ ಹಾಡಿದೆ ಕೇಳಿದೆಯ, ಹೊಸ ರಾಗವ ಹಾಡಿದೆ ಆಲಿಸೆಯ. ಹೊಸ ಹೊಸ ಭಾವ ಕುಣಿಸುತ್ತ ಜೀವ, ಹೊಸ ಹೊಸ ಭಾವ ಕುಣಿಸುತ್ತ ಜೀವ, ಮರೆಸುತ್ತ ನೋವ ಪ್ರೇಮವ ತುಂಬಿ. ಕೋಗಿಲೆ ಹಾಡಿದೆ ಕೇಳಿದೆಯ, ಹೊಸ ರಾಗವ ಹಾಡಿದೆ ಆಲಿಸೆಯ.
ಪಂಚಮ ಸ್ವರದಿ ಕೊಳಲಿಂದ ಹೊರಬಂದ ಸಂಗೀತದಂತೆ ಕೋಗಿಲೆ ಹಾಡಿದೆ ಕೇಳಿದೆಯ, ಹೊಸ ರಾಗವ ಹಾಡಿದೆ ಆಲಿಸೆಯ. ಹೊಸ ಹೊಸ ಭಾವ ಕುಣಿಸುತ್ತ ಜೀವ, ಹೊಸ ಹೊಸ ಭಾವ ಕುಣಿಸುತ್ತ ಜೀವ, ಮರೆಸುತ್ತ ನೋವ ಪ್ರೇಮವ ತುಂಬಿ ಕೋಗಿಲೆ ಹಾಡಿದೆ ಕೇಳಿದೆಯ, ಹೊಸ ರಾಗವ ಹಾಡಿದೆ ಆಲಿಸೆಯ.
ಕಾಣದ ಸಿರಿಯ ನೋಡಿದ ಹಾಗೆ, ದೊರಕದ ಮಾಣಿಕ್ಯ ದೊರಕಿದ ಹಾಗೆ, ಬಾಳಲಿ ಬೆಳಕು ಮೂಡಿದ ಹಾಗೆ, ಸಡಗರ ಬದುಕ.
ನೋಡಿ, ಬಂಧುಗಳೆಲ್ಲ ದಯಮಾಡಿ ಊಟ ಮುಗಿಸ್ಕೊಂಡೇ ಹೋಗ್ಬೇಕು. ಎಲ್ಲರೂ ಬನ್ನಿ ಊಟಕ್ಕೆ. ಬನ್ನಿ.